ನೋಡಿ, ಅವ್ರು ಬಳಕೆ ಮಾಡಿದಂತಹ ಪದಗಳನ್ನ ನಾನು ಬಳಕೆ ಮಾಡಕ್ ಹೋಗಲ್ಲ, ಯಾಕಂದ್ರೆ ನಮ್ಮ ಸಂಸ್ಕೃತಿನೇ ಬೇರೆ, ಅವರ ಸಂಸ್ಕೃತಿನೇ ಬೇರೆ. ಬಟ್ ಒಂದು ನಾನು ಹೇಳ ಬಯಸ್ತೇನೆ, ಬಿಜೆಪಿ ಅವ್ರಿಗೆ ಇದು ನನ್ನ ಸವಾಲು, ಮುಸಲ್ಮಾನರ ಪದವನ್ನ ಬಿಟ್ಟು ರಾಜಕಾರಣ ಮಾಡ್ಲಿ. ಅವರ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂಥದ್ದೇ ಮುಸಲ್ಮಾನ ಹೆಸರ ಮೇಲೆ. ಮುಸಲ್ಮಾನರನ್ನ ಹೊರತುಪಡಿಸಿ ಅವರು ರಾಜಕಾರಣ ಮಾಡಿ ಸಿದ್ಧ ಅವರ ಸಂಘಟನೆಯನ್ನ ಬೆಳೆಸುವಂಥದ್ದಾದ್ರೆ ಅವ್ರನ್ನ ನಾವು ಮೆಚ್ಕೋಬಹುದು. ಅವರ ಬಂಡವಾಳ ಇರುವಂಥದ್ದೇ ಮುಸಲ್ಮಾನ್ ಪದಕ್ಕೆ. ಹಾಗಾಗಿ ಹಲಾಲು ಅಥವಾ ಬೇರೆ ಬಜೆಟ್ ಅಲ್ಲ. ಈ ರಾಷ್ಟ್ರದಲ್ಲಿ ಶೇಕಡ ಇಪ್ಪತ್ತರಷ್ಟು ಜನಸಂಖ್ಯೆ ಹೊಂದಿರುವಂಥದ್ದು ನಾವು. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಮಾಡಿರುವಂತಹ, ಬಲಿದಾನ ಮಾಡಿರುವಂತಹ ನಿದರ್ಶನಗಳು ನಮ್ಮದಿದೆ. ನಾವು ಯಾವತ್ತೂ ಬ್ರಿಟಿಷರ ಬೂತನ್ನ ನೆಕ್ಕೊಂಡು ಕೂತ್ಕೊಳ್ಳೋಂಥವ್ರಲ್ಲ. ಈ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿರುವಂಥದ್ದು, ಪ್ರಾಣ ಕಳ್ಕೊಂಡಿರುವಂಥದ್ದು, ಇವತ್ತು ನಮಗೆ ಏನಾದ್ರೂ ಸಿಕ್ಕಿದ್ದಲ್ಲಿ ಇವರ ಹೊಟ್ಟೆ ಹೊಟ್ಟೆ ಕಿಚ್ಚು ಎಷ್ಟು ಯಾವ ಮಟ್ಟಕ್ಕೆ ಇದೆ ಅಂತ ಹೇಳಿದಾಗ, ನಾವು ಯಾವತ್ತೂ ಧಾರ್ಮಿಕ ಸಂಸ್ಥೆಗಳಿಗೆ, ಶೈಕ್ಷಣಿಕ ಸಂಸ್ಥೆಗಳಿಗೆ, ಧರ್ಮ ರಕ್ಷಣೆಗೆ ಬಜೆಟ್ನಲ್ಲಿ ಕೋಟ್ಯಾಂತರ ರೂಪಾಯಿ ಕೊಟ್ಟಂತಹ ಸಂದರ್ಭದಲ್ಲಿ ನಾವು ಸ್ವಾಗತ ಮಾಡಿದ್ದೇವೆ. ಯಾವತ್ತೂ ಟೀಕೆ ಮಾಡಕ್ ಹೋಗಿಲ್ಲ. ಇದು ಕಾಲ್ಕೆಂಕಿ ಜಗಳಕ್ಕೆ ಬೀಳುವಂತಹ ಪರಿಸ್ಥಿತಿಗೆ ಇವರು ಬಿಜೆಪಿಯವರು ಬರ್ತಾ ಇರುವಂತದ್ದು. ಬಹುಶಃ ನಾನು ಹೇಳುವಂಥದ್ದು, ಅಭಿವೃದ್ಧಿಗೆ ನಾವು ಇಟ್ಕೊಂಡಿರುವಂತಹ ನಮ್ಮ ಸಂಕಲ್ಪ ಏನಿದೆ, ಇವತ್ತು ನಾಲ್ಕು ಲಕ್ಷ ಕೋಟಿ ಬಜೆಟ್ ನಮ್ಗೆ ಮನ್ನಣೆ ಆಗಿದೆ. ರಾಜ್ಯಕ್ಕೆ ನಾಲ್ಕು ಕೋಟಿ ಒಂಬತ್ತು ಸಾವಿರದ ಬಜೆಟ್, ನಾಲ್ಕು ಲಕ್ಷದ ಮೂವತ್ತೇಳು ಸಾವಿರ ಕೋಟಿ ಜಿ ಎಸ್ ಟಿ ಅನ್ನ ಇವತ್ತು ಕೇಂದ್ರ ಸರ್ಕಾರ ಕಳಿಸ್ತಾ ಇದ್ದೀವಿ. ಈ ರಾಜ್ಯ ಈ ರಾಷ್ಟ್ರಕ್ಕೂ ಕೊಡುಗೆ ಕೊಟ್ಟಿದೆ. ಈ ರಾಜ್ಯ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರತಿಯೊಬ್ಬ ನಾಗರಿಕನು ಅವರ ಹಕ್ಕನ್ನ ಕೊಡುವಂಥದಕ್ಕೆ ಬಂದಿದೆ. ಯಾವುದೇ ಬೇರೆ ಚಟುವಟಿಕೆಗಳಿಗೆ ನಾವು ರಾಜ್ಯದ ರಾಜ್ಯ ಸರ್ಕಾರದಿಂದ ಹಣ ವಿನಿಯೋಗ ಮಾಡ್ಕೋತಾ ಇಲ್ಲ. ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇರುವಂಥದ್ದು. ಶಿಕ್ಷಣ ಪಡೆದ್ರೆ ಸಂಸ್ಕೃತಿ ಇರುತ್ತೆ, ಈ ದೇಶ ದೇಶವನ್ನು ಮುಂದಾಳುವಂತಹ, ಮುಂದ್ಕೊಂಡೊಯ್ಯುವಂತಹ ಒಂದು ಶಕ್ತಿ ನಮ್ಮ ಯುವಕರಿಗೆ ಬರುತ್ತೆ. ಇವತ್ತು ಯುವ ಜನಾಂಗವನ್ನು ದಾರಿ ತಪ್ಪಿಸುವಂತ ಕೆಲಸ ಇವತ್ತು ಏನ್ ಬಿಜೆಪಿ ಮಾಡ್ತಾ ಇದೆ. ದಯವಿಟ್ಟು ಅವರ ಮಾತುಗಳು ಮತ್ತು ಅವರ ಭಾವನೆಗಳನ್ನ ನಾವು ಮುಂದಿಟ್ಕೊಂಡು ನೋಡಿದಂತಹ ಸಂದರ್ಭದಲ್ಲಿ ಅವರು ದೇಶ ಕಟ್ಟುವಂತ ಯಾವುದೇ ಮಾತು ಮಾತಾಡ್ತಾ ಇಲ್ಲ. ದೇಶ ವಿಭಜನೆ ಮಾಡುವಂಥದ್ದು, ದೇಶವನ್ನು ಮುರಿಯುವಂತ ಕೆಲಸಕ್ಕೆ ಅವ್ರು ಮುಂದಾಗ್ತಾ ಇದ್ದಾರೆ. ಈ ದೇಶ ನಮ್ದು, ಈ ದೇಶದ ಮೇಲೆ ನಮಗೂ ಅಷ್ಟೇ ಅಧಿಕಾರ ಇದೆ. ನಾವು ಈ ದೇಶದ ಪ್ರಜೆಗಳಾಗಿ ಈ ದೇಶದ ಅಭಿವೃದ್ಧಿ, ಸಂರಕ್ಷಣೆ ಮತ್ತು ಈ ದೇಶವನ್ನು ಎತ್ತರಕ್ಕೆ ಕೊಂಡೊಯ್ಯುವಂಥದ್ರಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ, ಪಣ ತೊಟ್ಕೊಂಡಿದ್ದೀವಿ.
ಇವರ ಅವರ ಮಾತುಗಳಿಗೆ ನಮ್ಗೆ ಯಾವುದೇ ರೀತಿಗಳನ್ನು ಬೇಸರ ಮಾಡ್ಕೊಳ್ಳಲ್ಲ. ಅವ್ರು ಏನೇ ಹೇಳ್ಕೊಳ್ಳಿ, ಹಲಾಲ್ ಅಂತ ಹೇಳ್ಕೊಳ್ಳಿ, ಬೇರೆ ಇರ್ಲಿ. ಸಾವಿರದ ಒಂಬೈನೂರ ಐವತ್ತೆರಡರಿಂದ ಬಂದಂತಹ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಮೊದಲೇ ಬಾರಿ ಹಲಾಲ್ ಬಜೆಟ್ ಬಂದಿದೆ ಅಂತ ಹೇಳಿದಾಗ ಎಪ್ಪತ್ತೇಳು ವರ್ಷ ನಾವು ಕಾದಿಲ್ವಾ? ಈ ಹಿಂದೆ ಎಲ್ಲ ಸಿಕ್ಕಿರೋದು ನಿಮ್ ಬಜೆಟ್ ತಾನೆ. ಇನ್ ಮುಂದೆ ಎಲ್ಲವೂ ಹಲಾಲ್ ಬಜೆಟೇ ಸಿಕ್ಕೋದು ಅಂತ ನಾನು ಇಲ್ಲಿ ಹೇಳ ಬಯಸ್ತೇನೆ.